ವೀರಪ್ಪನ ಜಾತರಿ ನೋಡಾಕ ಬಂದಿದ್ದಳೋ, ಬೆಳ್ಳಿ ಬೆಳ್ಳಿ ಹಣ್ಣಿ ಮೇಲೆ ಕೆಂಪ ಕೆಂಪ ಟಿಕ್ಕಲೆ.
ಬಿಳಿ ಬಿಳಿ ಹಣ್ಣಿ ಮೇಲೆ ಕೆಂಪ ಕೆಂಪ ಟಿಕಳಿ. ಹುಡುಗಿ ನೋಡಕ ಬಂದಿದ್ದಳು ನಮ್ಮೂರ ಜಾತರಿ, ಬೀರೇಶ್ವರನ ಜಾತರಿ. ಬಿಳಿ ಬಿಳಿ ಹಣ್ಣಿ ಮೇಲೆ ಕೆಂಪ ಕೆಂಪ ಟಿಕಳಿ. ಏ ಬಿಳಿ ಬಿಳಿ ಹಣ್ಣಿ ಮೇಲೆ ಕೆಂಪ ಕೆಂಪ ಟಿಕಳಿ.
ಛ, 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 ಛ. ಆಗ್ಬಾರ್ದ್ರಿ ಅಪ್ಪ. 7 ಜನಕ್ಕೂ ಈ ಗ್ರಾಮ ಪಂಚಾಯತಿ ಮೆಂಬರ್ ಆಗಿ ಇನ್ನೂ 3 ತಿಂಗಳಾಗಿಲ್ಲ. ಜಾತ್ರೆ ಬಂದ್ರೆ ಸಾಕು. ಪಟ್ಟಿ, ಪಗಡಿ ಪಟ್ಟಿ, ಕಬಡ್ಡಿ ಪಟ್ಟಿ, ಎಲ್ಲಾ ಪಟ್ಟಿ ಕೊಟ್ಟು ಕೊಟ್ಟು ಸಾಕಾಗಿ ಹೋತ್ ನನಗ. ತಗಡಿ ಮುತ್ತ ಬೆಳ್ಳ ಬರ್ತಾರಿ ಸುಳೆಗಣ ಮಕ್ಳು. ಏ ಮೆಂಬರ್, ನಮಗ್ ಕಬಡ್ಡಿ ಇಡ್ತೀವಿ, ಕಬಡ್ಡಿ ಪಟ್ಟಿ ಕೊಡು ಅಂತಾರ. ಶಾಂತು ಬರ್ಬಾರಿ ನಮ್ ಕುಂಟಪ್ಪನ ಕರ್ಕೊಂಡ್ ಬರ್ತಾನ್ರಿ ಅವ್ನ ಏತಿ ಚಂಗ್ಲಮ್ಮನ್ ಪಟ್ಟಿ ಕೊಡು ಅಂತಾರ. ಸಾಕ್ ಸಾಕಾಗಿ ಹೋಗೈತ್ರಿ ಅವ್ನ ನಡೆ. ಎಲ್ಲಾ ಆಟಕ್ಕೂ ಪಟ್ಟಿ ಕೊಟ್ಟು ಸಾಕ್ ಸಾಕಾಗಿ ಹೋಗ್ಬಿಟ್ಟದ ನನಗ. ಅಲ್ರಿ, ಒಮ್ಮೆ ಇನ್ನೂ ಪಂಚಾಯತಿ ಕಾಲ್ ಇಟ್ಟಿಲ್ಲ, 10 ಪೈಸೆನೂ ಕೊಂಡಿಲ್ಲ, ಆಗ್ಲೇ 20,000 ಹೋತು. ಒಂದು ಬಿಳಿ ಹಂಗೆ ಎಂತದ ಅವನು ರಾಜ ಮುತ್ಯಾರ ಕಾಲಿದ್ರೆ ಆಯ್ತಾ ಹಂಗೆ ಹರ್ಕೊಂಡು ಹೋತು. ಅಲ್ರಿ, ಬಡವರಿಗೆ ಮನಿ ಹಾಕಿದ್ರು ಬೈತಾರ, ಹಾಕ್ಲಿಕ್ಕೂ ಬೈತಾರ. ಓಣಿ ಓಣಿ ಶಿಶಿರಸ್ತ ಮಾಡ್ಸಿದ್ರು ಬೈತಾರ, ಮಾಡಿಸ್ಲಿಕ್ಕೂ ಬೈತಾರ. ಅದನ್ನ ಮಾಡ್ಸಾಕ್ ಹೋದ್ರೆ ನನ್ ಜಾಗ ಐತಿ ಮುಟ್ಟಬೇಡ ಅಂತಾನ ಇವಾಗ ಕುಂಟಪ್ಪನ. ನೀ ಮನಿ ಹೂ ಮನಿಗ್ ನೀರ್ ಮನಿಗ್ ನಳ ಕೊಟ್ರು ಬೈತಾರ, ಕೊಲ್ಲಿಕ್ಕೂ ಬೈತಾರ. ಅಂದಿಂದ ಈ ಮೆಂಬರ್ಗೆ ಮಾಡುದ ಬಹಳ ಕಷ್ಟ ಆಗ್ಬಿಟ್ಟತಿ. ಇರ್ಲಿ ಇರ್ಲಿ, ನಾ ಮೆಂಬರ್ ಅನ್ನು ವಾಸಿಸ್ ದೊಡ್ಡದತ್ತಿ ಅಷ್ಟು ಸಾಕು, ತೋಲ್ ಏರ್ಸಿ ನಿಂತ್ರ ಆತ.
ಏ ಗಡಬಡ ಮಾಡಿ ಬಾರಲೆ ಹುಡುಗಿ ಆಡು ನಚಿನ ಪಾನಿ, ಗಡಬಡ ಮಾಡಿ ಬಾರಲೆ ಹುಡುಗಿ ಆಡು ನಚಿನ ಪಾನಿ, ಆಡು ನಚಿನ ಪಾನಿ ಊರಗ ಹಚ್ಚುತನ ಚಿಮನಿ, ಆಡು ನಚಿನ ಪಾನಿ ಊರಗ ಹಚ್ಚುತನ ಚಿಮನಿ.
ಮ್ಯಾಗಿನ ಓಣ್ಯಾಗ ದೋಸ್ತ ಮಸ್ತ್ ಮಲ್ಲ, ನಡ್ಕಂತ ಹೊಂಟ್ರ ಜಂಪ ಹೊಡಿತ ಹೋಗಲ್ಲ. ಮ್ಯಾಗಿನ ಓಣ್ಯಾಗ ದೋಸ್ತ ಮಸ್ತ್ ಮಲ್ಲ, ನಡ್ಕೊಂತ ಹೊಂಟ್ರ ಜಂಪ ಹೊಡಿತ ಹೋಗಲ್ಲ. ಅವನ ಮಾರಿ ಮ್ಯಾಗ, ಅವನ ಮಾರಿ ಮ್ಯಾಗ, ಅವನ ಮಾರಿ ಮ್ಯಾಗ ಬೀಳತಾವು ಬಾರಿ ಡಿಂಪಲ್ಲ. ಪೋಸ್ ಕೊಟ್ಟನೋ ಫೋನ್ ನಂಬರ್ ಕೇಳೇನೋ, ಪೋಸ್ ಕೊಟ್ಟನೋ ಫೋನ್ ನಂಬರ್ ಕೇಳೇನೋ. ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ ಊರಾಗೊಂದು ಚೀಸ್ ನಡ್ಸ್ಯಾನು.
ಕೈಯ ಮಾಡ್ಯಾಳ ಕಣ್ಣ ಹೊಡೆದಾಳ ನೋಡಿ ನಗತಾಳು ನಮ್ಮ ಓಣ್ಯಾನ ಗೆಳತಿ, ನಮ್ಮ ಓಣ್ಯಾನ ಗೆಳತಿ.
ಹೌದಾ?
ಕೈಯ ಮಾಡ್ಯಾಳ ಕಣ್ಣ ಹೊಡೆದಾಳ ನೋಡಿ ನಗತಾಳು ನಮ್ಮ ಓಣ್ಯಾನ ಹುಡುಗಿ, ನಮ್ಮ ಓಣ್ಯಾನ ಹುಡುಗಿ.
ನಡುವೂರಾಗ ಕಂಡದರ ಕಡಿಲಿ ತರ್ತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನಾ ತಿಳಿದಂಗ ಹಗರಿಲ್ಲ.
ನಮ್ಮ ಪಾದಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಮ್ಮ ಪಾದಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಈ ನಿಂಬೆ ಹಣ್ಣಿನಂತ ಹುಡುಗಿ ಬಂತು ನೋಡು.
ಏ ಬಾಲು ಹೊಸ ಮಾಲು, ಈ ರಂಬೆ ಮೇನಕೆ ವಂಶದ ಬೆಡಗಿ ನೋಡು.
ನೋಡ. ಹಾ ನೋಡ,
ಹೇ ಮಾಲು ಹೊಸ ಮಾಲು, ದಿನ ಬೀದಿಯಲ್ಲಿ ಬಂದ್ರೆ ನೋಡು ಇಂಥ ಬ್ಯೂಟಿ, ತಗೋ ನಮಗೆ ಬಿತ್ತು ಇಂದು ಪೂರ್ತಿ ಡ್ಯೂಟಿ.
ಹಳೇದಲ್ಲ ನಂದು.
ದಿನ ಬೀದಿಯಲ್ಲಿ ಬಂದ್ರೆ ನೋಡು ಇಂಥ ಬ್ಯೂಟಿ, ತಗೋ ನಮಗೆ ಬಿತ್ತು ಎಂದು ಪೂರ್ತಿ ಡ್ಯೂಟಿ.
ಮಸ್ತ್ ಕಾಣತಿ ಹುಡುಗ ಮಸ್ತ್ ಕಾಣತಿ, ಸ್ಟೇಜಿನ ಮ್ಯಾಗ ನಿಂತ್ರ ನೀನು ಬಾರಿ ಕಾಣತಿ. ಮಸ್ತ್ ಕಾಣತಿ ಹುಡುಗ ಮಸ್ತ್ ಕಾಣತಿ, ಸ್ಟೇಜಿನ ಮ್ಯಾಗ ನಿಂತ್ರ ನೀನು ಬಾರಿ ಕಾಣತಿ. ಏನು ಹೇಳಲಿ ನಾನೀಗ ಏನು ಮಾಡಲಿ? ಮಸ್ತ್ ಕಾಣತಿ ಹುಡುಗ ಮಸ್ತ್ ಕಾಣತಿ, ಸ್ಟೇಜಿನ ಮ್ಯಾಗ ನಿಂತ್ರ ನೀನು ಬಾರಿ ಕಾಣತೆ.
ನಮ್ಮ ಓಣ್ಯಾಗ ಮಸ್ತನ ಪೀಸ ನಿನ್ನ ನೋಡಿ ಆಗಿನ ಸುಸ್ತ, ನಮ್ಮ ಓಣ್ಯಾಗ ಮಸ್ತನ ಪೀಸ ನಿನ್ನ ನೋಡಿ ಆಗಿನ ಸುಸ್ತ. ನನ್ನ ನಿನ್ನ ಸುದ್ದಿ ಪೂರ ಗೊತ್ತಾಗೈತಿ, ನಿಮ್ಮ ಮಂದಿ ಕಡಿತೆ ನನ್ನ ಬೆನ್ನ ಹತ್ತೈತಿ. ನನ್ನ ನಿನ್ನ ಸುದ್ದಿ ಪೂರ ಗೊತ್ತಾಗೈತಿ, ನಿಮ್ಮ ಮಂದಿ ಕಡಿಯಕ ನನ್ನ ಬೆನ್ನ ಹತ್ತೈತಿ. ಯಾದಿ ಮ್ಯಾಲೆ ಶಾದಿ ತುಡುಗಿಲಿ ಮಾಡ್ಯಾರ ಮದುವೆ, ಯಾದಿ ಮ್ಯಾಲೆ ಶಾದಿ ತುಡುಗಿಲಿ ಮಾಡ್ಯಾರ ಮದುವೆ. ಎಡಗಾಲ ಇಟ್ಟ ವಾದಿ ನನ್ನ ಎದಿ ಮ್ಯಾಲ, ಗಂಡನ ಜೋಡ ಹೋಗ ಗಾದಿಯ ಮ್ಯಾಲ, ಗಂಡನ ಜೋಡಿ ಹೋಗ ಗಾದಿಯ ಮ್ಯಾಲ.
ಗಡ್ಬಡಿಸಿ ನನ್ನ ಓಣಿಗೆ ನಡೆದ್ರ, ಗಡ್ಬಡಿಸಿ ನನ್ನ ಓಣಿಗೆ ನಡೆದ್ರ, ಕರಿತಾನು ನಾಟಕ ಮವ ನನ್ನ, ಕರಿತಾನು ನಾಟಕ ಮವ, ಕರಿತಾನು ನಾಟಕ ಮವ ನನ್ನ, ಕರಿತಾನು ನಾಟಕ ಮವ. ಕಮಾವ जायला उशीर जायला, कमाव जायला उशीर जायला, बघताय रिक्षावाला वाट मध्ये, बघताय रिक्षावाला, बघताय रिक्षावाला वाट मध्ये, बघताय रिक्षावाला.
ತೀಯ ಪಾರು ಕುಡಿಸಿದಿದಾರು, ಪ್ರೀತಿಯ ಪಾರು ಕುಡಿಸಿದಿದಾರು, ದಾದಿಂದ ದಾಟಿ ಹೋತ ನೀ ಹತ್ತಿ ಕುಂತಂತ ಗಂಡನ ಕಾರು.
ಓ
ಬಣ ಬಣ ಅನ್ನತೈತ ದಿನ ಬಂದ ನೀ ತುಂಬು ನೀರಿನ ಬೋರು, ಬಣ ಬಣ ಅನ್ನತೈತ ದಿನ ಬಂದ ನೀ ತುಂಬು ನೀರಿನ ಬೋರು.
ಈ ಪ್ರೇಮ ಈ ಪ್ರೇಮ ಈ ಪ್ರೇಮ ಮೋಸದ ಪ್ರೇಮ, ಕಂಡು ಮಾಯೆಯ ಸುಳಿಯಲ್ಲಿ ಜನ್ಮ ಸಿಲುಕಿದ ಪಾಡು ನನ್ನದು, ಯಾರಿಗೂ ಎಂದು ಬರಬಾರದು. ಯಾರನ್ನು ಪ್ರೀತಿ ಮಾಡಬಾರದು, ಎಂದೆಂದು ಪ್ರೀತಿ ಮಾಡಬಾರದು. ನನ್ನ ಕಣ್ಣ ನನ್ನ ಕಣ್ಣ ನನ್ನ ಕಣ್ಣ ನೀನ ಅನ್ನತಾರೋ, ನಮ್ಮ ಕಣ್ಣಾಗ ಮಣ್ಣ ಗಜ್ಜತಾರೋ, ನಾಲ್ಗೆಗೆ ಬಣ್ಣ ಹಚ್ಚತಾರೋ, ಹೇಳಿದ ಮಾತ ಮರೆಯತಾರೋ, ನಾಲ್ಗೆಗೆ ಬಣ್ಣ ಹಚ್ಚತಾರೋ, ಹೇಳಿದ ಮಾತ ಮರೆಯತಾರೋ. ಮರತಾಣ್ಣೋ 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 ಮರತಾಣ್ಣೋ, ನನ್ನ ಹುಡುಗ ನನ್ನ ಮರತಾನೋ, ಮಾಡಿವಾದ ನನ್ನ ಹಾಳು ಅತ್ತ ಹೊಲ್ದು ನನಗ ಕೂಳು, ಮಾಡಿವಾದ ನನ್ನ ಹಾಳು ದಕ್ಕ ಹೊಲ್ದು ನನಗ ಕೂಳು.
ಯಾರ
ಸುಂದ್ರಿ ಕರಿತಾಳ ಅರಮನಿಗೆ, ಸುಂದ್ರಿಗ ಕರಿತಾಳ ಅರಮನಿಗೆ,
ಸೌಂದರ್ಯ ಕರಿತಾಳ ಸಂದ್ರಿ ಮನಿಗಿ, ಐಶ್ವರ್ಯ ಕರಿತಾಳ ಅರಮನಿಗೆ. ಸೌಂದರ್ಯ ಕರಿತಾಳ ಸಂದ್ರಿ ಮನಿಗಿ, ಐಶ್ವರ್ಯ ಕರಿತಾಳ ಅರಮನಿಗಿ. ಆಸೆ ಹಚ್ಚಾಳ ಮೂರ್ ಮೂಲಿಗಿ, ಬಗ್ಗಿ ಬಗ್ಗಿ ನೋಡುದಾತೋ ತೆಗ್ಗಿನ ಮನಿಗಿ, ತೆಗ್ಗಿನ ಮನಿಗಿ, ತೆಗ್ಗಿನ ಮನಿಗಿ.
ಸೌಂದರ್ಯ ಕರಿತಾಳ,
ಕರಿತಾಳ ಸಂದ್ರಿ ಮನಿಗಿ, ಐಶ್ವರ್ಯ ಕರಿತಾಳ ಅರಮನಿಗೆ.
ಸೌಂದರ್ಯ ಕರಿತಾಳ.
ಮೇಡಮ್ ಮಾರ, ನೀವು ಬಾರಿ ಹಾಡ್ತೀರಿ.
ಹೇಳ್ರಿ ಅಣ್ಣಾರ. ತಡಿ ಒಂದಿಟ್ಟು ಅಣ್ಣ, ನಾ ನಿನ್ ದೊಡ್ಡ ಅಭಿಮಾನಿ ಕಣಣ್ಣ. ನಾನ್ರ ನೋಡಿದ್ರ ಮಾತ್ಗ ಮಗ ಈಗ್ರ ಚಲೋ ಹಾಡ್ತಾನಂತ ನಾ ಮಾಡಿನಿ. ಈಗೂ ಅದ ಕಟ್ಟಿನ ನಿನ್ ಚಾಲೂನ್ ಅಂತೀನಿ. ಹೆಂಗ ಕಟ್ಟಿಬೇಕು ನೀನ್ ಇವತ್ತ?
ನೀವು ಬಾರಿ ಹಾಡ್ತೀರಿ.
ಇವತ್ ಹೆಂಗಿರ್ಬೇಕು ನಿಂದ? ಲಾಸ್ಟ್ನೇ ಐತಿ ಇವತ್ತು ನಿಂದು, ಕೊನೆಯ ದಿನ ಇವತ್ ನಿಂದು. ಹೆಂಗಿರ್ಬೇಕು ನೀ ಇವತ್ತು?
ಹೆಂಗ ಬೆಕ್ಕ ಹೊಡಿ ನೀನು?
ನಾ ಜಾಡಸ್ಲ್ಯಾ, ನಾ ಜಾಡಸ್ಲ್ಯಾ?
ಜಾಡ್ಸು
ಎದಕ್ ಬಂದಿ, ಎದಕ್ ಬಂದಿ?
ಜಾಡ್ಸಕ ಬಂದಿನಲ್ಲ.
ಆ ಮಾಮಂದ್ ಹಿಡ್ಕೊಂಡ್ ಅಳಿಯಾಡ್ಸಕ ಕೈನೋ ಕೈ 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 ಕೈನ ನಾ ಹೇಳಿದ್ದು ಕೈನ. ಯಾರು ಅಪರ್ಥ ತಿಳ್ಕೊಬೇಡ್ರಿ. ಅವ ಏನಿದ್ರು ನಮ್ಮ ಮಾಮ ಅಷ್ಟ ಇವತ್ತ. ಮಾಮ ನಾ ಎಬಸ್ಲೆ ಈಗ ಹಂಗಂದ್ರ ಎಬಸ್ಲೆ
ಎಬ್ಸ
ಯಬಸ್ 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 ಯಬಸ್.
ಎಬ್ಸೆ ಬಿಡ್ಲೆ?
ಕೆಂಪನ ಗಲ್ಲದ ಪೋರಿ, ನೀ ನಗುವಾರ ನನ್ನ ಮಾರಿ.
ಹೌದ.
ಮೈ ಮರೆತು ಕುಂತಾಗ ನೀ ನಗಬ್ಯಾಡ ನನ್ನ ನೋಡಿ, ನೀ ನೋಡಬ್ಯಾಡ ನನ್ನ ಮಾರಿ.
ಮೈ ಮರೆತು ಕುಂತಾಗ ನೀ ನಗಬೇಡ ನನ್ನ ನೋಡಿ.
ಹಾಯ್ ಬಾಯ್ ಹುಡುಗ ಹಾಯ್ ಹಾಯ್ ಅಂದನ, ಅವ್ರ ಮಣಿ ಮುಂದ ಆದರ ಕಣ್ಣು ಹೊಡಿತಾನ. ಬಾರಿ ಐತಿ ಪೀಸ ಸಗರನ ಆನ್ಲೈನ್ ಕ್ಲಾಸ್ ಕೊಟ್ಟ ನೋಡ ಚಾನ್ಸ, ಇಬ್ಬರು ಸೇರಿ ಮಾಡನ ಏನಾರ ಒಂದ್. ನೀನೇ ನೀನೇ ನನಗೆಲ್ಲ ನೀನೇ, ಮಾತು ನೀನೇ ಮನಸ್ಸೆಲ್ಲ ನೀನೇ.
ಓ ಪ್ರೇಮ ಲೋಕದಿಂದ ಬಂದ ಪಾರಿವಾಳ ನೀನೇನಾ ನೀನೇನಾ ನೀನೇನಾ, ಈ ಪ್ರೀತಿ ಹೀಗಿತ್ತು ನಾನು ಬಲ್ಲೆ ಈಗ ಬಲ್ಲೆನಾ ಬಲ್ಲೆನಾ ಬಲ್ಲೆನಾ.
ಕನಸು ಕೈಗೂಡಲಿ ಎಲ್ಲ ಹೆಜ್ಜೆಯಲಿ, ನಾಳೆ ನಮದಾಗಲಿ ನಿನ್ನದೆಯಲಿ.
ನಿನ್ನ ಎದೆ
ಯಬಸ್ ಯಬಸ
ನಿನ್ನ ಕೈಯ ಪಾರಿವಾಳ ಸಿಕ್ಕ ಅವನವನ ಪಾರಿವಾಳ ಆಗಿಲ್ಲ, ಅದು ಕಾಯಿಗೆ ಆಗೈತ ಅದು.
ಯಬಸ್ ಯಬಸ.
ಇವತ್ತು ಏನ ಬಸ್ತಿ
ನೀವು ಬಾರಿ ಹಾಡ್ತೀರಿ, ನೀವು ಬಾರಿ ಹಾಡ್ತೀರಿ.
ಎಲ್ಲಿ ಹಾಡಂದಿ ಹಾಡಾಕ ಬಿಡಾಕ ಕೊಡಲ್ ನೀನು.
ಸೇಮ್ ಕತ್ತಿಗತೆ.
ಅದನ್ನ ಬಿಟ್ಟು ಬೇರೆ ಚೇಂಜ್ ಮಾಡಿ ನೀನು.
ಕುಂತಲ್ಲಿ ಕೂರಂಗಿಲ್ಲ, ನಿಂತಲ್ಲಿ ನಿಲ್ಲಂಗಿಲ್ಲ, ಏನೇನೋ ಆಗ್ತೈತಲ್ಲ, ಹೇಳೋಕೆ ಮಾತೇ ಇಲ್ಲ. ಜುಮ್ ಜುಮ್ಮಯ್ಯ ಜುಮ್ ಜುಮ್ಮಯ್ಯ, ಪ್ರಾಯ ಬಂದ್ರೆ ಏನಿದೆ ಮಾಯ. ಜುಮ್ ಜುಮ್ಮಯ್ಯ ಜುಮ್ ಜುಮ್ಮಯ್ಯ, ಪ್ರಾಯ ಬಂದ್ರೆ ಏನಿದು ಮಾಯ.
ಪ್ಯಾರ್ಗೈಯಾಗಿ ಬಿಟ್ಟೈತೆ ಏ ನಮ್ದಕ್ಕೆ, ಪ್ಯಾರ್ಗೈಯಾಗಿ ಬಿಟ್ಟೈತೆ, ಪ್ಯಾರ್ಗೈಯಾಗಿ ಬಿಟ್ಟೈತೆ ನಮ್ದಕ್ಕೆ, ಪ್ಯಾರ್ಗೈಯಾಗಿ ಬಿಟ್ಟೈತೆ.
ಜಾನ್ಗೆ ಹೋಗ್ಬಿಟ್ಟತೆ ಉಯ್ಯುತ್ತಕ್ಕೆ, ಜಾನ್ಗೆ ಹೋಗ್ಬಿಟ್ಟತೆ.
ಏ ಕಣ್ಣ ಪೆನ್ನ ದೇತ ಇಲ್ಲ ನಮ್ದಕ್ಕೆ, ನೀನ್ಗಿಂದು ಬರ್ತಾ ಇಲ್ಲ ನಮ್ದಕ್ಕೆ, ಜಿಂದಗಿನ ಹಾಳಾಗಿ ಬಿಟ್ಟೈತೆ, ಪ್ಯಾರ್ಗೈಯಾಗಿ ಬಿಟ್ಟೈತೆ ಏ ನಮ್ದಕ್ಕೆ, ಪ್ಯಾರ್ಗೈಯಾಗಿ ಬಿಟ್ಟೈತೆ, ಪ್ಯಾರ್ಗೈ ಹೋಗ್ಬಿಟ್ಟೈತೆ ಏ ನಮ್ದಕ್ಕೆ, ಪ್ಯಾರ್ಗೈ ಹೋಗ್ಬಿಟ್ಟೈತೆ.
ಹೌದಾ? ಯಾಕ?
ಮಧ್ಯರಾತ್ರಿ ಯಾಕೋ ಇನ್ನೂ ನಿದ್ದೆ ಬರ್ಲಿಲ್ಲ, ಹಾಗೆ ಹೀಗೆ ಹೊಳ್ಳಾಡಿದ್ರೆ ಕಣ್ಣ ಮುಚ್ಲಿಲ್ಲ. ಮಧ್ಯರಾತ್ರಿ ಯಾಕೋ ಇನ್ನೂ ನಿದ್ದೆ ಬರ್ಲಿಲ್ಲ, ಹಾಗೆ ಹೀಗೆ ಹೊಳ್ಳಾಡಿದ್ರೆ ಕಣ್ಣ ಮುಚ್ಲಿಲ್ಲ. ಜುಮ್ ಜುಮ್ ಅಂತೈತೆ ಮೈಯಲ್ಲಿ ಬಿದ್ದಂಗಾಗೈತೆ, ಜುಮ್ ಜುಮ್ ಅಂತೈತೆ ಮೈಯಲ್ಲಿ ಬಿದ್ದಂಗಾಗೈತೆ.
ಮೊನ್ನೆ ಕೊಟ್ಟ ಇಂಜೆಕ್ಷನ್ ಸರಿಯಾಗಿಲ್ಲ, ಬರ್ದ ಕೊಟ್ಟ ಬುದ್ಧ ಗುಳಿಗೆ ನೀನು ನುಂಗಿಲ್ಲ.
ಹೌದಾ? ಇಲ್ಲ.
ಮೊನ್ನೆ ಕೊಟ್ಟ ಇಂಜೆಕ್ಷನ್ ಸರಿಯಾಗಿಲ್ಲ, ಬರ್ದ ಕೊಟ್ಟ ಬುದ್ಧ ಗುಳಿಗೆ ನೀನು ನುಂಗಿಲ್ಲ.
ಹೌದೌದ.
ಒಂದು ಸೂಜೆ ಮಾಡ್ತೀನಿ, ಎರಡು ಗುಳಿಗೆ ಕೊಡ್ತೀನಿ, ಒಂದು ಸೂಜೆ ಮಾಡ್ತೀನಿ, ಎರಡು ಗುಳಿಗೆ ಕೊಡ್ತೀನಿ.
ಎಲ್ಲಲ್ಲಿ ದಮ್ಮಿರ್ಬೇಕು, ದಮ್ಮಿದ್ರೆ ಲವ್ ಮಾಡ್ಬೇಕು, ಜಾತಿನ ಬಿಟ್ಟಾಕ್ಬೇಕು, ಪ್ರೀತಿಗೆ ಊಟ ಹಾಕ್ಬೇಕು. ಎಲ್ಲಲ್ಲಿ ದಮ್ಮಿರ್ಬೇಕು, ದಮ್ಮಿದ್ರೆ ಲವ್ ಮಾಡ್ಬೇಕು, ಜಾತಿನ ಬಿಟ್ಟಾಕ್ಬೇಕು, ಪ್ರೀತಿಗೆ ಊಟ ಹಾಕ್ಬೇಕು.
ಸೊಂಟದ ವಿಷಯ ಬೇಡ ಮಶಿಷ್ಯ, ಸೊಂಟಕ್ಕಿಂತ ವಾಸಿಕನ ಗುಂಡಿನ ದಾಸ. ಸೊಂಟ ಸೂಪರು ಆದ್ರೆ ಭಾರಿ ಡೇಂಜರು, ಸೊಂಟ ಸೂಪರು ಆದ್ರೆ ಭಾರಿ ಡೇಂಜರು, ಸೊಂಟದ ಆಸುಪಾಸು ಇನ್ನೂ ಡೇಂಜರು. ಟಕ್ ನಕ್ ಟಕ್ ನಕ್ ಟಕ್ ನಕ್ ಟಕ್ ನಕ್.
ನೀ ಹೆಂಗಂತ ಹೆಂಗ್ ಮಾಸ್ತರ ಯಾಕ ಈ ಮಗನ್ ತಿಂಡಿ ಬೆಳಗ್ಗೆ ತಿಂಡಿ ಬಿಡ್ತೀನಿ, ನಿನ್ನ ಲವ್ ಮಾಡ್ಬಿಡ್ತೀನಿ.
ಓ ಮಹಾರಾಣಿ,
ಯಾಕೆ ಹೇಳ? ಕುಂತಲ್ಲೇ ಬಾ ಹುರುಪ್ನ್ಯಾಗ ಕುಣ್ಯಾಕತ್ತಿ ಅದಕ್ಕಂದೆ.
ಓ ಮಹಾರಾಣಿ, ನೀವೇ ನಿಲ್ಲಿ.
ಆ ಅಳಿಗಾಡ್ಸಕ್ ಬಂದೇನಿ.
ಈಕಿನ್ನೇನ್ ನೋಡ್ತೀರಿ?
ಇಲ್ ಏ ಕೊಚ್ಚ ಹಳೆ ಕೊಚ್ಚಿ ಹೋಗತ್ತಾಗ ಏನ್ ಮಾಡೋದು ಅಜ್ಜ?
ಚಿಪ್ಪಾಡಿನ ಚಿಪ್ಪಾಡಿ.
ಈ ನನ್ನ ಮಕ್ಳು ನಮ್ಮಂತ ಹರಿಯದ್ ಹುಡುಗಿಯರ್ ಬಿಟ್ರ ಆಂಟಿ ಲವರ್ ಫಿಕ್ಸ್ ಆಗ್ಯಾರ. ನಾವರ ನಿಮ್ಮಂತ ಮುದುಕರು ಲವ್ ಮಾಡಿ ಜೀವನದಾಗ ಉದ್ಧಾರ ಆಗ್ಬೇಕು ಅನ್ನೋದೈತಿ. ನೀ ಒಪ್ಕೊಂಡಿಲ್ಲ? ಒಪ್ಕೊಂಡಿಲ್ಲ?
ಹೆಣ್ಮಗು.
ಬೇಡ. ಏನೇನ ಇನ್ನೇಮ್ ಹಾಕ ಹಾಕ್ ಹಾಕ.
ಓ ಹೆಣ್ಮಗು ಹೆಣ್ಮಗು ಓ.
ಯಾಕ್ ತಗೋ ತೋರ್ಸಂದೇನ? ಏ Aadhaar card Aadhaar card Aadhaar card ಹೇಳಕತ್ತಿ ನಟ್ಯಾಕಪ್ಪರ ತಿಳ್ಕೊತೀರಿ.
ಬಡ್ಕೊ ನೋಡುನು, ಸೀದಾ ಬಡ್ಕೊ ನೋಡುನು, ಸೀದಾ ಬಡ್ಕೊ ನೋಡುನು.
ಉಗುಳ್ ಹಚ್ಚಿ ಬಡ್ಕೊಂಡ್ ಮಾಮ ಗುದ್ದುನ ಇವತ್ ಲಾಸ್ಟ್ ಚಂದ ಗುದ್ದೊಂದಿಟ್ಟು ನೋಡವ ನೋಡಲ್ಲ ಅವಂದ ಎದ್ದತಿ ನಿನಕಿನ. ಸಾವಕಾಶ ಬಾ. ಹೆಂಗದ ಕಡಕ್ಕಾಗಿ ಕದರ್ರಾಗಿ ಒಂದ್ ನಮಣಿ ಹೆಂಗ್ ಬರ್ಬೇಕು? ಟಗರ್ ಬಂತ ಟಗರ್, ಇದು ಬಿಸ್ನಾಗ ಟಗರ್ ಹಂಗ ಬರ್ಬೇಕು. ಬಾ. ಏ ತಪ್ಪಿದು ಗಣ್ಣೈನ್ ಸೌಂಡ್ ಇದು, ಹೆಣ್ಣ ಇದಲ್ಲಿದು.
ಓ, ನನ್ನ ಪಕ್ರಿ ಹಿಡ್ಕೊಂಡಂಗತ್ತಲ್ಲ ಯಾಕ? ಉಸುಲ
ಅದು ಅಂದ್ರ ಸಣ್ಣ ಗಂಡ ನಾಯಿ ಹುಟ್ಟಿರ್ತೈತಲ್ಲ ಅದ್ರ ಇದು ಸೌಂಡ್. ಮುರಿತ್ರ ಯವ್ವಾ ನನ್ನ ಬುಟ್ಟಿ ಮುರಿತ್ರ.
ಮುರಿದ್ರು ಯಪ್ಪೋ, ನನ್ನ ಪಕ್ಡೆ ನಿಲುವ ಮುರಿದು ಹೋಗಿ.
ಏ ಯಾವ್ಲಾ ನೀನ್ ಪಡಪಿದ್ ಪಕ್ಕೀರ? ಯಾಕ ಎದ್ರಿ ಬರೋ ಹೆಣ್ಮಕ್ಳು ಕಾಣಿಸಂಗಿಲ್ಲ ನಿನ್ನ ಕಣ್ಣಿಗೆ?
ನೀನ್ ಯಾರೇ ಪುಟ್ಟಿ ಹೊತ್ತ ಬಟ್ಟನ ಮಾರಿಯ ಬಡ ಹೆಂಗ್ಸ? ಯಾಕ ಈ ರಾಜನಂಗೆ ಯಾಕೆ ಎದ್ರಿ ಬರೋ ಈ ಸರ್ದಾರ ಕಾಣದಲ್ಲ ನಿನ್ ಕಣ್ಣಿಗೆ?
ಅಬಾ ಕಾದಿ ಅಂಗಿ ತೊಟ್ಟು ತೋಳ್ ಎರಿಸ್ ಬರೋ ಗಣಮಗಣ. ಏನ ಈ ಊರ್ ಮೆಂಬರ್ ಆಗಿನಂತೇಳಿ ದೊಡ್ಡ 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 ಮಾತಾಡಕತ್ತೇನು?
ಮತ್ತೆ ನಾ ಹುಡುಗಿ, ನಾನೇ ನಿನ್ನ ಕಣ್ಣಿಗೆ ಅಡಿಗೆ ಮಾಡು ಬಟ್ಟನ ಗಿಚ್ಚ ಕಾಣ್ತೀನಿ ನಾನು? ಈ ಊರ್ ಮೆಂಬರ್ ಅಷ್ಟೇ ಅಲ್ಲ, ಮುಂದೆ ಅಧ್ಯಕ್ಷ ಆಗವದೀನಿ.
ನಾನ್ ಯಾರು ಗೊತ್ತೈತಿಲ್ಲ, ನಾನು ಮಾಜಿ ತಾಲೂಕು ಪಂಚಾಯತಿ ಅಧ್ಯಕ್ಷನ ಮಗಳದೀನಿ.
ನೀ ಏನಿದ್ರು ಮಾಜಿ ಮಗಳು, ನಾನು ಹಾಲಿ ಅದೀನಿ.
ಹಾಲಿ ಇದ್ರ ನಿನ್ ಕೆಲಸ ಬರೀ ಖಾಲಿ. ನಮ್ಮಪ್ಪ ಇಟ್ಟನ ಸುಂದರವಾದ ಸುಂದರಿಗೆ ವಾಲಿನ.
ಅವರ ಮಾಡು ಕೆಲಸ ಗೊತ್ತೈತಿ ನನಗ ಅಡಿಗೆ ಕಾಕ, ಅವ್ರ ಮಾಡೋ ಕೆಲಸ ಗೊತ್ತೈತಿ. ಅದ್ರ ಮ್ಯಾಗ ಬುಡ್ರಂತ ಬೆಳೆದಾವು ಮುಳ್ಳಿನ ಕಂಟಿ ಜಾಲಿ ಕಂಟಿ, ಅವ್ನ್ ನೋಡಿ ಯಾವಾಗ ಹಾಡ್ತೀನಿ ಲಾಲಿ.
ಏ ಹುಡುಗ, ಮೊದಲ್ ಮಾಡು ಇಲ್ಲಿಂದ ಜಗ ಖಾಲಿ.
ಏ ನನಗ ಕೆಲಸ ಬೇಡ ಅಡಿಗೆ ಸಾಲಿ, ನಿನ್ನ ಹೆಸರು ಏನಂತ ಪಟ್ನ ಹೇಳು. ಯಾ
ಅಲ್ಲೇ ನಿಂದ್ರ. ಯಾಕ ಅದು ಗೂಟ ಬರೋಬ್ಬರಿ ಆಗವಲ್ದ ನಿನಗ? ಒಟ್ ಈ ಮಕ್ಕಳ ಬರೀ ನಡಕಿನ ಗೂಟನೇ ಬೇಕಾಕಿರ್ತೈತಿ.
ಸತ್ತಾಗಂಗ
ಆದ್ರೆ ಇಟ್ಟುಕೋ.
ನಡು ಕುಡಿ ಕುಡಿ ಹುಡುಕಾಡಿ ಹುಡುಕಾಡಿ ಹಿಂಗಾಗಿ ನಾವು.
ಏ ಮೆಂಬರ್, ಗಟ್ಟಿ ಐತಿ ಇಲ್ಲಿ ನೋಡ್ಕೊಂಡು ನೀನ ಚೇಂಬರ್. ನನ್ನ ಹೆಸರಿತಿ Ratna golden number.
I ನಿಲ್ಲಿಸ್ love.
What is your name?
ವಾರೇ ವಾ. ಏ ಹುಡುಗಿ, ಇಂಗ್ಲಿಷ್ ನಲ್ಲಿ ರೂಪಕ್ಕೆ ತಕ್ಕಂತೆ ಹೆಸರು, ಮಾತಿನಲ್ಲಿ ಮಂಟಪ ಕಟ್ಟುವ ಉಸಿರು ಕಮಲದ ಬುಡದಲ್ಲಿ ಕೆಸರು.
ಆಹಾ,
ಆದರೂ ಎಣ್ಣೆ ನೀನು ಕೇಳಿದ್ದು ಹೇಳಿದ್ದು ಇಂಗ್ಲಿಷ್ ನಲ್ಲಿ ಹೆಸರು. ನಾನು ಹೇಳಿದರೆ ನಿನ್ನ ಹಾಲಾಗುವುದು ನನ್ನ ಕೈಯಲ್ಲಿ ಮೊಸರು. My name is Ravi. ಇದಕ್ಕೆ thanks ಹೇಳು.
ಹೆಸರ್ನ ಬೋ ಚಂದಾಗಿಟ್ಟವ್ರೆ.
ಹೌದೇನು ಹೊಸದಾಗಿ ವಹಿಸಿ ಬಂದ ಕವಿ, ಎಲ್ಲೈತಿ ನೀ ವಾಸವಾಗಿರುವ ಗವಿ? ಕರಿಂಕರ್ನ ನನಗಟ್ ಹೇಳು ರವಿ.
ಅದ್ರ ವಿಚಾರ ಮಾಡಬೇಡ ರತ್ನ, ನನ್ನ ಕೈ ಹಿಡಿಯಾಕ ಮೊದಲು ಮಾಡು ನೀ ಪ್ರಯತ್ನ. ಆಮೇಲೆ ನನ್ನ ಅಂದದ ಅರಮನೆಯಾಗ ಚಾತಿ ಹಾಸಿ ಚಪ್ಪರಿಸಿ ನಿನ್ನ ಬೆಚ್ಚಗ ಮಾಡಿ ಮುಗಿಸಿ ಬಿಡ್ತೀನಿ ಬಾ.
ತಳಕ್ ನೋಡಿ, ಸೀದಾ ಬಡ್ಕೊ ನೋಡುನು. ಅರ್ಬಿ ತೊಳೆದು ಬಾ. ಎಲ್ಲಿ ಮಾಡಿ ಮನಿ?
ಈ ಮಾತು ಕರೇನಾ?
ನನ್ನ ನಾಳೆ ನಿನ್ನ ನಾಳೆ ನಮ್ಮ ಮನಿ ಮುಂದೆ ಒಪ್ಪರೆ ಗೋಡಿನ ಮ್ಯಾಲೆ ಆನೆ ಜಾನೆ.
ಶೆಡ್ಗ್ ಬಾ.
ಯಾಕ ಅವ್ರ ಇವ್ರ ಹಾನಿ ಮಾಡ್ತಿಲ್ಲ, ನಿನ್ ಹಳೆ ಲವರ್ ಮ್ಯಾಗ ಹಾನಿ ಮಾಡಿ ನೋಡೋಣ.
ಹಳೆದವರೆಲ್ಲಾರು ಕೈ ಕಟ್ಟಿ ಹೋಗ್ಬಿಟ್ರು.
ಹಂಗಂದ್ರ ಹೊಯ್ಕೊಂತ ಹೋಗ್ಯಾರಂದಂಗಾತ.
ಕೈ ಕೊಟ್ಟ ಹುಡುಗಿಯರಿಗೆ ಕೈ ಮುಗಿದು ಹೇಳ್ತೀನಿ, ಕಣ್ ಮುಂದ ಎಂದು ಬರಬ್ಯಾಡ್ರಿ, ಬಾಳ ಚಂದಿನ ಜೀವನ ಹಾಳಾದ.
ಕಣ್ಮುಂದ ಒಳ್ಳಿ ಬರಬ್ಯಾಡ್ರಿ, ಬಾಳ ಚಂದನ ಜೀವನ ಮಾಡತಾವ ಅಳಗಾಲ ಹಿಡಿಸ್ಬ್ಯಾಡ್ರಿ. ಬಾಳ ಚಂದನ ಜೀವನ ಮಾಡದ ಅಳಗಾಲ ಹಿಡಿಸ್ಬ್ಯಾಡ್ರಿ.
ಕೈಯಾಲ ಹಿಡಿಸ್ಬ್ಯಾಡ್ರಿ.
ಎಲ್ಲಿ ಮಾಡಿ ಮನಿ?
ಹಾ, ಇಲ್ಲೇ ತಗಡಿನ ಸದ್ಯಾಗ ಶಡ್ ಗಿಡ್ಡಿ ಎಲ್ಲ ಬಿಟ್ಟಿವಿ ನಾವೇನಿದ್ರ ಕಬ್ಬಿನ ಪಡ ಹೊಟ್ಟೆ ಹಿಡ್ದೀವಿ ನಾವು.
ಶೆಡ್ಗ್ ಬಾ.
ನಿನ್ ಕಬ್ಬಿನ ಪಡ ಅಂದ್ರೆ ನಿನಗೇನ್ ರುಚಿನ ಐತೈತೇನ?
20 ಎಕರೆ ಕಬ್ಬಿನ ತೋಟ ಐತಿ, 20 ಎಕರೆ.
ಯಪ್ಪ, 20 ಎಕರೆ ಕಬ್ಬಿನ ಪಡದಾಗ ಏನೇನ್ ಕೆಲಸ ಎಬ್ಬಿಸಿ ಯಾರಿಗ್ ಗೊತ್ತಪ್ಪ ಅವು?
4 ಫುಟಿನ ಸಾಲಿನೂ 15 ಎಕರೆ 4 ಫುಟಿನ ಸಾಲ ಐತಿ.
ಹಿಂಗ.
3 ಫುಟಿನ 20 ಎಕರೆ ಬೇರೆ ಐತಿ.
ಹಾ, ಮತ್ತ ಮತ್ತ ಇನ್ನು ಬಾಳ ದೊಡ್ಡದೈತಿನ.
ಈ ಎರಡೆರಡು ಫುಟಿನ ನಾಲ್ಕು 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 ಗುಂಟೆ ಅದ.
ನಿಂದ ಏನ್ ಇರ್ಲಿ ಬಿಡ್ಲಿ, ನಾ ಮಾತ್ರ ನಮ್ಮ ಪೆಟ್ಗಿ ಮಾಸ್ತರ್ ನೋಡಿ ಲವ್ ಮಾಡೇವಿ ನಾನು.
ನೋಡು.
ಅವನ್ನ ಅಂತೀಯಲ್ಲ, ಹುಣ್ಸಿ ಗಿಡ ಮುಪ್ಪಾದ್ರೂ ಹುಳಿ ಮುಪ್ಪಾಗಂಗಿಲ್ಲ ಅಜ್ಜಂದು.
ಸತ್ಯ ಸತ್ಯ.
ಹಾ,
ಇನ್ನ ಅಮ್ಮನ ಕನಸು ಕಾಣ್ತದ ಹಂಗಾವ.
ಅವ್ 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 ನಗತಾನ ನಮ್ಮ ಅಜ್ಜ ನೋಡಿ ಎಷ್ಟ್ ಹುರುಪ್ನ್ಯಾಗ ನಗಾಕತ್ತಾನ.
ಅಮ್ಮನ ನೆನಪಾಗೈತೆ ಅವಾಗ.
ಅಜ್ಜನ್ ಹಿಂದದ ನೋಡ್ ನಮ್ ಕಾಕ. ಹೋಗ್ ಬರ್ರಿ ಅದನ. ಮಮ್ಮ ಇದ ಹುರುಪ್ನ್ಯಾಗ ಜಾಡ್ಸು ನಂಗಂದ್ರ ಮತ್ತೆ ನೀನ್ ನೋಡಿ
ಅಲ್ಲೇನ್ ನೋಡ್ತಿ? ಅಲ್ಲೇನ್ ನೋಡ್ತಿ?
ಇಲ್ಲಿ ನೋಡು,
ಎಲ್ಲಿ ನೋಡ್ಬೇಕಂತ ಮನಸ್ಸೈತಿ, ಆದ್ರ ಏನು ಮಾಡ್ಲಿ, ಅಲ್ಲೇ ಜಗ್ಗಾಕತ್ತೈತಿ.
ನನಗೇನಾಗೈತೆ, ಅವನ್ ತಗೊಂಡ್ ಏನ್ ಮಾಡ್ತಿ?
ಕರಿತನ ಬಾರ ತರತನ ಕಾರ, ಗಿಡ್ಡಿ ಮಾಡೂನು ಆಲ್ ಇಂಡಿಯಾ ಟೂರ, ರಗಡ ಮಾಡಿ ರಕ್ಕ ಬಂಗಾರ, ಜೀವನ ಮಾಡೋನು ಹೈ ಪೈಲೆ ಜೋರ. ಕರಿತನ ಬಾರ.
ಯಮನಪ್ಪಣ್ಣ, ಇವಂಗ ಏನಾಗೈತ್ ಕೇಳ ನಮ್ ಕಾಕಾಗ, ಹಂಗ್ಯಾಕ ನರ ಸತ್ ಬ್ಯಾನ್ಕಿ ಕುಂತಂಗ್ ಕುಂತಾನ ಅವ.
ಹೆಂಗದಿಯವ?
ಹಿಂಗತಿ ನೋಡಪ್ಪ.
ಮೊದಲ ನೀ ಯಾರ?
ನಾ ಊರ್ ಮಿಂಡ್ರಿ, ನೀ ಊರಾಗಿಲ್ಲ ಮಿಂಡ್ರಿ.
ಕರಿತನ ಬಾರ ತರತನ ಕಾರ, ಗಿಡ್ಡಿ ಮಾಡೂನು ಆಲ್ ಇಂಡಿಯಾ ಟೂರ. ಕರಿತನ ಬಾರ ತರತನ ಕಾರ, ಗಿಡ್ಡಿ ಮಾಡೂನು ಆಲ್ ಇಂಡಿಯಾ ಟೂರ. ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೂನು ಹೈ ಪೈಲೆ ಜೋರ. ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೂನು ಹೈ ಪೈಲೆ ಜೋರ.
ರಾತ್ರಿ ಕಾಕೊಂಡ ಕೌದಿ ಮುಸುಕ ಪುನಃ ಹಚ್ಚಾಕಿ ನನ್ನ ಕಾಡಾಕ. ಮಾಮ ನಕ್ಕಿ ನೀ ನಕ್ಕ ನಕ್ಕ ತೆಂಪಿ ತಪ್ಸಿದೀನಿ ನನ್ನ ದಿಕ್ಕ. ಹಿಡುದಿಲ್ಲ ಬೂಕ ದುಡದರ ಬದುಕ ನನ್ನ ಬಾಳಿಗೆ ಆಗಿ ಬ ಬೆಳಕ. ಹಿಡುದಿಲ್ಲ ಬೂಕ ದುಡದರ ಬದುಕ ನನ್ನ ಬಾಳಿಗೆ ಆಗಿ ಬ ಬೆಳಕ.
ಸೀದಾ ಬಡ್ಕೊ ನೋಡೋನು. ಈಗ ಶಕ್ತಿ ನಿನ್ನಲ್ಲಿಲ್ಲ.
ಐತಿ, ಬೆಳತನಕ ಐತಿ.
ತಲಿ ತಳಕ್ ಮಾಡಿ ನಿಂದ್ರ ನೋಡುನು.
ಲಗಾಟಿ ಹೊಡೆದ್ ನಿಂದಿರ್ತಿದ್, ಈಗ ಬೇಡ, ಆಮೇಲೆ ನಿಂದಿರ್ತೇನೆ.
ರಗಡ ಮಾಡಿ ನಿರೊಕ್ಕ ಬಂಗಾರ ಜೀವನ ಮಾಡೂನು ಹೈ ಪೈಲೆ ಜೋರ. ರಗಡ ಮಾಡಿ ನಿರೊಕ್ಕ ಬಂಗಾರ ಗೆಳೆಯರು ಹೈ ಪೈಲೆ ಜೋರ. ಲಾ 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 ಲಾ.
ಅಲ್ಲ, ನೀ ಕುಣಿ ಅಂದ್ರ ದುರ್ಗಮ್ಮನ ಜಾತ್ರೆ ಕುಣ್ದಂಗ್ ಮಾಡ್ತೀಯಲ್ಲ.
ಹೊಟ್ಟೆ ಹಸಿಗೈತಿ.
ಹೊಟ್ಟೆ ಹೊಜ್ಜಿಗೈತ?
ಊಟ
ಮಣ್ಣಿಂದ ನಡಿತೈತಿ. ಇವತ್ ಲಾಸ್ಟ್ ಐತಿ, ಕಟ್ಟಿಬೇಕು ನೀ. ಬಂತ ಬಂತ ನಮ್ ಜನಕ್ಕ.
ಯವ್ವ ಮಗಳ ರತ್ನ ಎಲ್ಲಿದೆ ಯವ್ವ? ನೋಡ್ರಿ ಅಪ್ಪ, ಏಳೇಳು ಜನ್ಮಕ್ಕೂ ಹೆಣ್ಣು ಹಡಿಬಾರ್ದ್ರಿ. ಹೆಣ್ಣು ಹಡದ್ರಂದ್ರ ಒಂದ ಮನ್ಯಾಗ ಹುಣ್ಣು ಹುಟ್ಟಿದಂಗಂತ. ಅದನ್ನ ಗಾಯ ಮಾಡಿಸ್ಕೋಬೇಕಾದ್ರ ಬಹಳ ಕಷ್ಟ ಐತ್ರಿ. ಯಾಕಂದ್ರ ಹೆಣ್ಣು ವಯಸ್ಸಿಗೆ ಬಂತಂದ್ರ ಎಲ್ಲಿ ಹೋಗಿ ಏನ್ ಮಾಡಿ ನಮ್ಮ ಮರ್ಯಾದೆ ಕಳೀತೈತಿ ಅನ್ನೋದು ಯಾರಿಗ್ ಗೊತ್ತ್ರಿ ಅಪ್ಪ. ಯವ್ವ ಮಗಳ ರತ್ನ, ಬರೇ ಜಾಲಿ ಕಟ್ಟ್ಯಾಗ ಹುಟ್ಟಿದಕ್ನ ಎಲ್ಲದಿ ಓ ನಿನ್ನ ಅವನು?
ಬಾರೋ ನಿನ್ನೋನ್ ಜೋಗ್ ಜಲ್ತಾದಾಗ ಹುಟ್ಟಿದ್ದ ಬಾ.
ಯಪ್ಪ, ನಾ ಇಲ್ಲಿ ಅದೀನಲ್ಲೋ ಯಪ್ಪ, ನಿನ್ನ ಮಗಳು ರತ್ನ.
ಮತ್ ಇಲ್ಲೇ ಇರ್ಬೇಕಂದ್ರೆ ಎಲ್ಲರ ಹೋಗಿ ಕಿಲಿಕಿಲ ಅನ್ಬೇಕಂತ ಮಾಡಿ ಏನವ?
ಯಪ್ಪ, ನಾ ಹಿಂಗ ಹಾದಿ ಹಿಡಿದು ಬರಾಕತ್ತಿದ್ನ್ಯಾ, ಅಷ್ಟ್ರಾಗ ಒಂದ್ ನಾಯಿ ತುರ್ರು ಹಚ್ಕೊಂಡು ಕಡ್ಯಾಕಂದ್ ಬಂದ್ಬಿಡ್ತ.
ಅದೇನ್ ಹುಚ್ಚನಾಯೋ ಶಾನೆ ನಾಯೋ ಅಥವಾ ಏನ್ ಹಂಗ ಕಡದ ಕೈ ಬಿಟ್ಟು ಹೋಗುನಾಯೋ ನಿಮ್ಮ ಅವನ?
ಅಲ್ಲ, ನಿನ್ನವನು ನಿನ್ನಂತ ಹಡುಪ್ ನಾಯಿ.
ನನ್ನಂತ ಹಡಪ್ ನಾಯಿ ಇರಕ್ಕಿಲ್ಲ ನೋಡ್ಬೇ. ಅವನವನು ಕಬ್ಬಿಣ ಪಡೆದಾಗ ಕೈ ಪಂಪ್ ಹೊಡೋ ನಾಯಿ ಆಗಿರ್ಬೇಕು ನೋಡ್ಬೇ ಅದನ್ನ.
ಇಲ್ರಿ, ಅದು ಮನ್ಯಾಗ ಸಾಕಿದ ಹೊಸ ಹೊಸ ನಾಯಿ ನಾನಾ ಕಡಿಯಾಕತ್ತಿತ್ತು, ಬಿಡಿಸಿ ಹಚ್ಚ ಅಂತ ನಿಂದ್ರಿಸಿದ್ದೆ.
ಏನ್ ನೀನ ಕಡಿಯಾಕ್ ನಿಂದ್ರಿಸಿದ್ಯೆ, ಬಿಡಿಸಿ ನಿಂದ್ರಿಸಿದ್ಯೆ, ನೀನ ಕಡಿಯಾಕ್ ನಿಂದ್ರಿಸಿದ್ಲೇ ಮೆಂಬರ? ಲೇ ಮೆಂಬರ, ಮೈ ಬಡಕ್ ಮೈ ಬಕ್ವಾ.
ಈ ದಾರ್ಯಾ, ಈ ಕಂತ್ರಿ ದಾರ್ಯಾಗ ಯಾಕೆ ನಿಂತಿಬೇ ಯವ್ವ? ಈ ದಾರ್ಯಾಗ ನಾನಾ ತರದ ನಾಯಿ ಅದಾವು. ಒಂದು ಬೌ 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 ಅನ್ನತ್ತ, ಒಂದು ಕಾವು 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 ಅನ್ನತ್ತ, ಒಂದು ಕುಯ್ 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 ಅನ್ನತ್ತ.
ಇನ್ನೊಂದು ಪಚಕ್ ಪಚಕ್,
ಒಂದು ನಾಯಿ ಏನಾಯ್ತಲ್ ಬೇ, ಬಗಳಲಾರ್ದ ಗಬಗ್ನ ಕಡಿತ ನೋಡ್ರಿ.
ಇನ್ನೊಂದ್ ನಾಯಿ ನಿನಗತ್ತರ ಪಚಕ್ ಪಚಕ್ ಅಂತ, ಇನ್ನೊಂದ್ ನಾಯಿ ಇವಂಗತ್ತರ ಟಪ ಟಪ ಅಡತ್ತ.
ಹಂಗ
ಇಲ್ರಿ ಅಂತ ಯಾವ ನಾನು ಇಲ್ರಿ ಯಜಮಾನ್ರ ಈ ಏರಿಯಾದಾಗ. ಇಲ್ಲಿ ಯಾವ ಇದು ನಮ್ಮ ಮಾಜಿ ಮೆಂಬರ್ ಕುಟ್ಟಪ್ಪನ ಏರಿಯಾ, ಇಲ್ಲಿ ಯಾವ ನಾಯಿ ನಂಗೆ ಬಗಳಂಗಿಲ್ಲ, ಬಗಳಿಸಿ ಕೊಡಂಗಿಲ್ಲವ.
ಎಷ್ಟು ಚಂದ ವರ್ಣನ ಮಾಡ್ತಾನ ಬೇ ಇವ. ಇವ ಯಾರಿರ್ಬೇಕು ಬೇ ಇವ?
ಯಪ್ಪ, ಇವನ್ ಯಾರಂತ ತಿಳ್ಕೊಂಡಿ? ಇವ ನಮ್ಮೂರ ಮೆಂಬರ್ ಅಧ್ಯಕ್ಷದನು ಯಪ್ಪ ಇವ.
ಇವನ ಕರ್ಸಿಟ್ಟಿ ಕೊಟ್ಟು ಓಟ್ನಾಗ ಹಾರಿಸ್ತಂದವ್ ನಾನ. ಇವನ್ನ ನನ್ನ ಮುಂದ ನಡೆಸ್ತಾನ. 25 ಓಟ್ ಕೊಟ್ಟು ಓಟ್ ಹಾಕಿ ಹಾರಿಸ್ತಂದಿನ ಅವನು. ನಿನ್ನ ಅವನು ಫೋನಿಲ್ಲ ಗುರ್ತಿಲ್ಲ
ಕೂನಿಲ್ಲ ಗುರ್ತಿಲ್ಲ, ಅದಂಗ ಪುಟ್ಟಿ ಹಾಕ್ತ್ರಿ?
ಅಂದ್ರೆ ಎಲ್ಲೇ ಮೆಂಬರ, ನನ್ನ ಮಗಳು ಹಣ್ಣು ತುಂಬಿದ ಪುಟ್ಟಿ ನಿನಗ ತಾಕಿ ತಂದಂಗ ಆತ್ಲೆ ಮೊಮ್ಮಗನ.
ಅದಾರಿ ಕೂನಿಲ್ಲ ಗುರ್ತಿಲ್ಲ, ಅದಂಗ ಪುಟ್ಟಿ ತಾಕತ್ತ ಅಂತ ಹೇಳಿಲ್ಲ ಆಗಲೇ.
ಅಲ್ಲಪ್ಪ, ಅಲ್ಬೇ ಯವ್ವ, ಯವ್ವ ಕೆಟ್ಟೆವೋ ಯವ್ವ, ಪೂರ ಕೆಟ್ಟಿ ನನ್ನ ಮಾನ ಮರ್ಯಾದೆ ಕಿಮ್ಮತ್ತು ಎಲ್ಲಾ ಕಳೆದ್ಬೇ ಯವ್ವ.
ಮತ್ತೆ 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 ಕೆಳಿ ಕೆಳಿ ಬರಬಾರ್ದು ಬಸಟ್ಟಿ.
ನಡಿಯವ್ವ ಹೋಗುನು,
ಹೋಗುಣ ಪಪ್ಪ,
ಹೋಗುನ್ ನಡಿಯವ್ವ.
ಹೋಗೇ ಬಿಡು ನಾನು.
ಸ್ವಲ್ಪ ಸ್ವಲ್ಪ ತಡ್ರಿ ಅಜ್ಜಾರ.
ಏ ಅಪ್ಪ, I love you ಅಪ್ಪ, I love you. ನಾನು ನೋಡಿದ ಮೊದಲ ವೀರ, ಬಾಳು ಕಲಿಸಿದ ಸಲಹೆಗಾರ, ಬೆರಗು ಮೂಡಿಸೋ ಜಾದುಗಾರ ಅಪ್ಪ, ಅಪ್ಪ I love you ಅಪ್ಪ, I love you.
ಏ ಯವ್ವ, ಏ ಹಾದಿ ಬಟ್ಟಿ,
ಏನ್ ಇನ್ನೊಂದ್ ತೂತ್ ಬಿದ್ದ ಗಡಿಗೆ ಅಂತವಣ ಮುಂದಕ್ಕತ್ತ ಬಾ ಒಂದಿಟ್ಟು.
ಏ ನಿಮ್ಮವನು ಹಾದಿ ಬಟ್ಟ್ಯಾಗ ಮರ್ಯಾದೆ ಕಳಿಬೇಡ ಯವ್ವ.
ನಿಂದ ಇದ್ರಲ್ಲ ಮರ್ಯಾದೆ ಕಳ್ಯಾಕ
ಏ ನಿನ್ನವನು ನಾ ದೊಡ್ಡ MLA ಮಸ್ತ್ ಅದೀನಿ.
ಗೊತ್ತೈತೆ ಅವ್ರ ಮುಂದೆ ನಿನ್ನ ಏನೇನ್ ಮಾಡ್ತಿ ಅಂತ ನನಗೆ ಗೊತ್ತಿಲ್ಲನು
ನನ್ನ ಮರ್ಯಾದೆ ಕಳೆದೆ ಅಂದ್ರೆ ನಿನ್ನ ಮರ್ಯಾದೆ ಹೋದಂಗ.
ಯಪ್ಪ. ಮರ್ಯಾದೆ ಏನು ಕಿರಾಣ ಅಂಗಡಿಯಾಗ ಸಿಗ್ತೈತನ ಅದು? ನಿಂದು ಹೋತಂದ್ರ ಹೇಳಿ, ಇಲ್ಲೇ ಕಿರಾಣ ಅಂಗಡಿಗೆ ಹೋಗಿ ಒಂದೊಂದು ಕೆಜಿ ತಗೊಂಬರ್ತೀನಿ ಅಂತ.
ನಿಮ್ಮ ಮೌನಿಲ್ಲಿ, ಏ ನಿಮ್ಮ ಮೌನಿಲ್ಲಿ ನಮ್ಮ ಕೊಟ್ಕೊಂಡ್ಯಾರ ಅಂಗಡಿ ಅಂತ ಐತಿ, ಅವ್ರ ಅಂಗಡಿಯಾಗ ಮರ್ಯಾದೆ ಎಂತಿಂತಾವ ಅದಾವಂದಿ. ಎಲ್ಲಾ ಕೊಡ್ತಾರ, ಸತ್ತವ್ರಿಗೆ ಶಂತಿ ಕೊಡ್ತಾರ, ಲಗ್ನಕ್ ಶಂತಿ ಕೊಡ್ತಾರ, ಊರಾಗ ನಿನ್ನ ಮನೆಗ್ ಬೇಕಂದ್ರ ಹಾಲ್ ತಂದು ಕೊಡ್ತಾರ, ತೆಂಗಿನಕಾಯಿ ಕೊಡ್ತಾರ, ನಿಮ್ಮ ಅವನು ನಿನ್ನ ಕುಬ್ಸಕ್ ಶಾಂತಿನೂ ಕೊಡ್ತಾರ.
ನೀ ಇಷ್ಟ ಹಿಂಗ ಬೊಗಳಕತ್ತಿ ಅಂದ್ರ ನೀನ್ ಲಾಸ್ಟ್ನಾಗ ನೀನ್ ಹೆಣನು ಎತ್ತಾರ ಅವ್ರು.
ಎಲ್ಲ ಸುಳ್ಳ, ಎಲ್ಲ ಸುಳ್ಳ,
ಅಲ ಇವನವನು ನಿನ್ನೆ ಮೊನ್ನೆ ಹುಟ್ಟಿ ನನಗ ಬಾಳ ಆಟ ಆಡಿಸ್ತೀಯ ನಿನ್ನವನು.
ಎಲ್ಲ ಸುಳ್ಳ.
ನಾ ಏನ್ ಹುಟ್ಟಬೇಕಂತ ಹುಟ್ಟಿಲ್ಲಪ್ಪ, ನಿನ್ ತಿಂಡಿ ಹೆಚ್ಚಾಗಿ ನೀ ಹೇಳಿದ್ರ ನಾ ಏನ್ ಮಾಡ್ಲಿ
ಎಷ್ಟು ತ್ರಾಸ್ ತಗೊಂದಿನಿ ಬೇ ನಿನ್ನ ಹಡಿಬೇಕಾದ್ರ.
ಗೊತ್ತೈತಪ್ಪ.
10 ಕಟ್ಟಾಕ ಜಾಗ ಇರ್ತಾವ ಬೇ, ಒಂದ್ ಕಟ್ಟಾಕ ಜಾಗ ಇರುದಿಲ್ಲ ಯವ್ವ.
ಬಾಳ ಮಜಾದಿಂದ ಹಡ್ದಿನಿ ಅವು ನಿನ್ನ.
ಹೌದ್ರಿ, ನಮ್ಮಪ್ಪ ಹಗರ ಬುಗರ ಫಸ್ಟ್ ಏಡ್ ಮಾಡ್ದಲ್ಲ, ಸಮುದ್ರ ದಂಡ್ಯಾಗ 16 ಕೌದಿ ಹರ್ದಾನ ಮಿಂಡ್ರಿ ಮಗ ಇವ.
ಎಲ್ಲ ಸುಳ್ಳ, ಎಲ್ಲ ಸುಳ್ಳ, ಎಲ್ಲ ಸುಳ್ಳ, ಎಲ್ಲ ಸುಳ್ಳ.
ಕರೇನ?
ಅವಾಗ ವಯಸ್ಸಿನಾಗ ಹಂಗಿತ್ತು ಯವ್ವ, ಹಂಗ ಮಾಡಿದೆ.
ಹ್ಮ್.
ಈಗ ನಿಮ್ಮವ್ರು ನೀವೇನು ಮಾಡ್ತೀರಿ ನಮ್ಮಂಗ? ಹಳೆ ನಿಮ್ಮವನು ಕೇಳ, ಅದ್ರ ಕಥಿನ ಬೇರೆ ಆಗೈತಿ ಬೇಯವ್ವ.
ಈಗ ಶಕ್ತಿ ನಿನ್ನಲ್ಲಿಲ್ಲ, ಈಗ ಶಕ್ತಿ ನಿನ್ನಲ್ಲಿಲ್ಲ,
ಅವನವನು.
ಆಗಿತ್ತು ಮಾಡಿದೆ, ಈಗಿಲ್ವೇ ಯವ್ವ. ಈಗ ನಿಮ್ದೈತಲ್ಲ, ಮಾಡ್ರಿ ಹಂಗಾರ.
ಈಗ ಶಕ್ತಿ ನಿನ್ನಲ್ಲಿ.
ನಮ್ಮಪ್ಪ ಇವತ್ತೇನ್ ಎನರ್ಜಿಕ್ ಬೂಸ್ಟ್ ತಗೊಂಬಂದ ಇವತ್ತ?
ಇವತ್ತ
ಮಣ್ಣಿ ಹುರುಪಿದ್ದಿದ್ದಿಲ್ಲ ಇವತ್ತೇನ್? ಯಪ್ಪ ಯಪ್ಪ ಯಪ್ಪ, ಯಾವ್ದು ಹೊಡ್ದಿ?
ಇಲ್ಲ ಎಲ್ಲಿ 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 ಅವ್ವ,
ಏನ್ ಚಾಯ್ಸ್ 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 ಹೊಡ್ದಿ?
ಅಲ್ಲೇನ್ ನೋಡ್ತಿ?
ಚಾಯ್ಸ್ ಚಾಯ್ಸ್ ಹೊಡ್ದೇನ ಮತ್ತ?
ಎಲ್ಲಿ ಯವ್ವ, ಎಲ್ಲಿ ಹೇಳ್ತೀನಿ ಯವ್ವ.
ಮತ್ತೇನಾರ ಒಡ್ಕ ಹೊಡ್ದಿ?
ನಿಂಬಲ್ಗುಂದಿ ಮಾಸ್ತರ್ ಅದರಲ್ಲ, ಅವರು ಬಹಳ ಟ್ರೈನಿಂಗ್ ಕೊಟ್ಟಾರ. ಇದು ಹಿಂಗಾದ್ರೆ ಹಿಂಗಾಗತ್ಲೆ ಹೇಳಿದವ್ರ, ಅದಕ್ಕ ಬ್ಯಾರೆನ ಐತ್ಲೆ ಇವತ್ತು ಉತ್ತರ ಅಂದಾರ ಅವರು.
ತಿಂಡಿತ್ತಂದ್ರ
ಹೌದಲ್ಲೇ, ನಿನ್ನವನ ಡೊಣ್ಣಗಾಯಿ ಮೋಗಣಿ ಅಂತವಣ.
ತಿಂಡಿತ್ತಂದ್ರ ತಿಂಡಿತ್ತಂದ್ರ
ತಿಂಡಿ ಬಗ್ಗೆ ಕರಿಬೇಡ ಇವತ್ತ ಮಾಮ.
ನಾ ಇನ್ನ ಬರ್ಲಿ ಹಂಗಂದ್ರ?
ಲವ್ ಮಾಡು.
ಬಾಯ್, ಟಾಟಾ. ಹೋಗೋಣ ಪಾಪ.
ನಿಮ್ಮವನು ನಡಿ ಹೋಗಂಬ.
ಹಾ? ಹಾ?
ಮಾಮ ಬಾಯ್, ಟಾಟಾ.
ಹೊಳ್ಳ ಹೊಳ್ಳ ನಿನ್ನವನ.
ಸಾವ್ಕಾರ ನಿಂದ್ರಿ, ತಡ್ರಿ ಸಾವ್ಕಾರ.
ಮತ್ ಸಾವ್ಕಾರ ಅಂತ ಯಾಲೆ ಬೋಸಡಿಕೆ ಸಾವ್ಕಾರ ಅನ್ಲಿಕ್ಕಂದ್ರ ಮಗನ ಇನ್ನ ಮಾತಾ ಮುಗುದಿಲ್ಲ. ಲೇ, ಇದನ್ನೆಲ್ಲ ಕೇಳಿ ನಿನ್ನ ಬಾಯಾಗ ಜೊಲ್ ಬಂತ ನಮ್ಮ ಬೋಸಡಿಕೆ. ಈಗ ಜೊಲ್ ಬಂದ್ರ ನಾನು ಇಟ್ಟಿನಿ ಇಂಥ ಜೊಲ್ ಬಂದವ್ರಿಗೆ ಒರೆಸ್ಕೊಳಾಕ.
ಅಣ್ಣಾರ,
ಟಿಸ್ಕೋ ಪೇಪರ್
ಅಣ್ಣಾರ,
ಒರೆಸ್ಕೊ, ಒರೆಸ್ಕೊಂಡು ಬಾಯಿ ಸ್ವಚ್ಛ ಮಾಡ್ಕೊಂಡು ನಾನ್ ಇಸ್ಕು ಅಲ್ಲ ಮಗನ, ಇಸ್ಕು ಅದು ಇಸ್ಕು ಇಸ್ಕು.
ಹಂಗಲ್ಲದು, ಡಿಸ್ಕೋ ಡಿಸ್ಕೋ ಡಿಸ್ಕೋ.
ಬಾಟ್ಲಿ 2000 ಬಂದಾರ ನೋಡ್ರಿ, ಬಾಟ್ಲಿ 2000 ಬಂದಾರ ನೋಡ್ರಿ.
ನಡಿ
ಹೋಗೇ ಬಿಡುನ
ನಡಿ, ಬಾಟ್ಲಿ ಆರ್ಸೋರ್ ಬಂದಾರಂತ, ಅವು ಬಾಟ್ಲಿ ತುಂಬಕ್ ಬಂದಾನ. ನಡಿ, ನಿನಗೇನ್ರ ಮಾಡಿಗಿಡ.
ಯಪ್ಪ.
ಹೋಗಿಂದ ಹಳಾಳಿ ಮಾಡ್ಕೋಬ್ಯಾಡ್ರಿ,
ನೀನು ಸಾವಕಾಶ ಹೋಗು, ಯಾಕಂದ್ರ ಹಂದಿ ಹಿಡಿಯೋರ್ ಬಂದಾರಂತ ಮತ್ ನೀನ್ ಗಬಗ್ನ ಹಿಡ್ಕೊಂಡ್ ಹಿಡ್ಕೊಂಡ್ ಹೋಗ್ಯಾರ ಅವ್ರು.
ಹಾ ಮಾತಾಡಿ ಗಬ ಹಿಡ್ಕೋಕೆ ನಿನ್ನ ಹೋದ್ರ ಹಂದಿ ಮಾರವ್ರು.
ನಿಮ್ಮ ಅವನ ಹಂದಿ ಹೊಸವ ಅಲ್ಲಿವು.
ಹ.
ಯಾಕಂದ್ರ ನಾನು ಬಾಗೇವಾಡಿ ತಾಲೂಕದವ, ಬಿಜಾಪುರ ಡಿಸ್ಟಿಕ್ನವ.
ಹ.
ನಮಗೆಲ್ಲ ಇವು ಹಳೆವ. ಹಂದಿ ಗೊಂದಿ ಸಂಧಿ ಅಂದ್ರೆ ನಮಗ್ ಬಾಳ ಹಳೆವ ಇವು.
ಹೋಗಿಂದ ಹಳಾಳಿ ಮಾಡ್ಕೋಬ್ಯಾಡ್ರಿ.
ನಮ್ಮ ಅಪ್ಪನ ಗುರುತಿನ ಚೀಟಿನ ಹಂದಿ.
ಈಗ ನೋಡ್ರಿ ಎಲ್ಲ ಇವನ ಎಂತ ಸ್ಕೆಚ್ ಆಗಿಲ್ಲಪ್ಪ ಈ ಮುದುಕ. ಇವನ ಈ ಸುದ್ದಿ ಕೇಳಿ ನಮ್ಮಂತ ವಯಸ್ಸಿನ ಹುಡುಗರು ಹಾಯ್ಬೇಕು ಮುರುಕ್. ಅದಕ್ಕ ಎಂತ ಕಾಲ್ ಬಂತಪ್ಪ. ರಾಮ ರಾಮ ಬಾಯಪ್ಪ, ಏನ್ ಕೈ ಬಿಟ್ಟಿದ್ರಲ್ಲಿ ಕುಡಿ ನಮ್ಮನ್ನ.
ಪ್ರೀತಿಯ ಪಾರಿವಾಳ ಹಾರಿ ಹೋತ ಗೆಳೆಯ, ಮನಸ್ಸಿಗೆ ತಳಮಳ ಮಾಡಿ ಹೋತ ಗೆಳೆಯ ಮರಿಯ.
ಮರಿ ಎಂದರೆಂಗ ಮರಿಯಲಿ ಗೆಳೆಯ, ಮರಿಯಲೆಂಗೋ ಗೆಳೆಯ, ಮರಿಯಲೆಂಗೋ ಗೆಳೆಯ. ಬದುಕಂದರೆಂಗ ಬದುಕಲಿ ಗೆಳೆಯ, ಬದುಕಲೆಂಗೋ ಗೆಳೆಯ, ಬದುಕಲೆಂಗೋ ಗೆಳೆಯ. ಪ್ರೀತಿಯ ಪಾರಿವಾಳ ಹಾರಿ ಹೋತ ಗೆಳೆಯ, ಮನಸ್ಸಿಗೆ ತಳಮಳ ಮಾಡಿ ಹೋತ ಗೆಳೆಯ.
ಮಾಡಿ ಹೋತ ಗೆಳೆಯ.
ಬದುಕಂದರೆಂಗ ಬದುಕಲಿ ಗೆಳೆಯ, ಬದುಕಂದರೆಂಗ ಬದುಕಲಿ ಗೆಳೆಯ, ಬದುಕಲೆಂಗೋ ಗೆಳೆಯ, ಬದುಕಲೆಂಗೋ ಗೆಳೆಯ. ಮರಿ ಅಂದರೆಂಗ ಮರಿಯಲಿ ಗೆಳೆಯ, ಮರಿಯಲೆಂಗ ಗೆಳೆಯ, ಮರಿಯಲೆಂಗ ಗೆಳೆಯ.
ಲೇ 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 ಲೇ, ನನ್ನ ಹೆಸರು ಯಾಕೆ ಹೋದ್ರಿ? ಹೋಳುಣ್ಣಿ ಕಾಮ ಕೈಯ ಖರ್ಚು ಬಿಡ್ಕೊಂಡು ತಲೆ ಕೇಳ್ಕೊಂತ ಉತ್ತರತೆ ಯಾಕೆ ನಿಂತಿಲ್ಲ? ಹೋದು ಬೀದು ಹಾದ್ಯಾಗ ಹುತ್ತರ್ಗತೆ.
ಬಾಳೇ ರಮ, ನನಗೆ ಹುಚ್ಚಿಡಿದು ಬಾಳ ತಗತಿ. ಈ ಮಗ ಸೀತಾಪತಿಗೆ ಹುಬ್ಬಳ್ಳಿ ಅವ್ರು ಹೇಳಿ ಕೊಡಕ್ ಬರ್ತೀನಿ ಅಂದ್ರಂತಲ್ಲೇಪ್ಪ, ಹೌದಾ?
ಹೌದು ಲೇ ಅಪ್ಪ, ನಾಳೆ ಅವ್ನು ಯಾವ್ದೇ ಬರ್ಯಾಕ ಬಾ ಅಂತ ನನಗೂ ಹೇಳ್ಯಾರ್ಲಿ ಅಪ್ಪ ಇವತ್ತ.
ಕೆರಾತ್ ಒಂದ್ ಹುಡ್ಕೋಬೇಕ್ಲೇ ನಮ್ಮಂತ ವಯಸ್ಸಿನ ಹುಡುಗರು. ಮುದುಕರು ಹಿಂಗ ಲಗ್ನ ಆದ್ರೆ ನಮ್ಮಂತವ್ರ ಗತಿ ಏನು?
ಗತಿ ಗಂಗಾವತಿ ಹೋಗಿ ನಾವು ಕುಂಟಪ್ಪನ ಮುಂದ ಜಪ ಮಾಡ್ಕೊಂಡ್ ಕುಂತ್ರೆ ಆತ. ಇರ್ಲಿ ಬಿಡ, ನಮ್ಗೆ ನಿಮ್ಮ ಪಂಚಾಯತ್ ಏನ್ ಸ್ವಲ್ಪ ಕಂಟ್ರೋಲ್ ಕೆಲಸ ಕೊಡ್ತೇನೆ ನೀಟ.
ಅಗ್ಗೋ, ನಮ್ ತಲೆನ ಕೆಟ್ಟ ಪಂಚರ್ ಆಗಿ ಪಂಚಾಯತಿ ಆಗೈತಿ. ನಿನಗೆಲ್ಲಿ ಕೆಲಸ ಲೇಪ? ನಾಳೆ ಮನೆಗೆ ಬಾ, ಹೇಳ್ತಂತ ನೋಡಿ.
ಅಲ್ಲ, ಇವ ಏನ್ ಉಡಾಳ್ ಮೆಂಬರ್ ಅದನೋ ಏನೋ ತಲೆಕೆಟ್ಟ ಮೆಂಬರ್ ಅದನೋ ಅಂತಾನೆ ಇರ್ಲಿ. ಆ ಪಿಡೋನ್ ಹಿಡ್ಕೊಂಡು ಹೋಗಿ ಕೇಳಿರತ್ತ. ಯಾಕಂದ್ರ ಇವಾಗ ಒಂದು ಹಣದ ಚಿಂತೆ, ಇನ್ನೊಂದು ಹೆಣ್ಣಿನ ಚಿಂತೆ, ಎರಡೂ ಸೇರ್ ಬಿಟ್ರ ಇದನ್ನ ಯಾವ ಮಕ್ಕಳಿಗಾಗಿಲ್ಲ ಬರೋಣ ಬಿಡ್ಸಾಕ.